Krishnam Pranaya Sakhi ಈ ಒಂದು ಮೂವಿಯಲ್ಲಿ ನಿಮ್ಮ ಒಂದು ಗ್ಲಾಮರಸ್ ಲುಕ್ ಅಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. ಸೊ ವಿಲನ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಆ ಜಾನ್ಹವಿ ಅನ್ನುವಂತಹ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ?
ಜಾಹ್ನವಿ ಒಂಥರ ಬೋಲ್ಡ್ ಅಂಡ್ ಗ್ಲಾಮರಸ್ ಕ್ಯಾರೆಕ್ಟರ್.
ಎಸ್.
ಅಂದ್ರೆ ಈಗ ಒಂದು 100,000 ಜನ ಇದ್ರುನು ಆ ಜಾಹ್ನವಿಗೆ ವಾಯ್ಸ್ ಇದೆ, ಅವಳಿಗೆ ಏನ್ ಬೇಕೋ ಅದು ತಪ್ಪೋ ಸರಿನೋ ಅವಳು ಮಾತಾಡ್ತಾಳೆ, ಅದನ್ನ ತಗೋತಾಳೆ, ಆ ತರದ ಒಂದು ಕ್ಯಾರೆಕ್ಟರ್.
ಹ್ಮ್. ಹೌದು. ಹ್ಮ್
ಸೊ ನನಗದು ಆಪೋಸಿಟ್ ಕ್ಯಾರೆಕ್ಟರ್. ಅಂದ್ರೆ ನಾನು ಅಂದ್ರೆ ವಾಯ್ಸ್ ಔಟ್, ನಾನು ಜೋರ ಇದ್ದೀನಿ, ಬಟ್ ಹಾಗಂತ ತಪ್ಪಿದ್ರೂನು ಮಾಡೋ ತರ ಕ್ಯಾರೆಕ್ಟರ್ ಅಲ್ವಲ್ಲ.
ಹ್ಮ್ ಹ್ಮ್.
ಸೊ ಅದೊಂಥರ ಡಿಫ್ರೆಂಟ್ ಆಗಿತ್ತು ನನ್ಗೆ ಪ್ಲೇ ಮಾಡಕ್ಕೆ. ಅಂಡ್ 45ಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ ಗಳಿದ್ರು ಕೃಷ್ಣ ಪ್ರಣಯ ಸಖಿ, ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳು.
ಎಸ್ ಎಸ್.
ಸೊ ಅವ್ರ ಮುಂದೆ ಒಂದು ಜೋರಾಗಿ ಮಾತಾಡಿ ಅವ್ರ ವಾಯ್ಸ್ ಕಿನ್ನ ನಾವು ಜೋರಾಗಿ ಮಾತಾಡೋದಿದೆಯಲ್ಲ, it was very challenging.
ಯಾಕಂದ್ರೆ ಅದು ಪಾತ್ರನೇ ಆ ತರದ್ದು, ಬೋಲ್ಡ್ ಕ್ಯಾರೆಕ್ಟರ್, ವಿಲನ್ ಅಂತಾನೆ ಹೇಳ್ಬೋದು ಅದ್ರಲ್ಲಿ.
ಹೌದು ಹೌದು. ಸೊ ಅವ್ರ ಜೊತೆ ಎಲ್ಲ ವರ್ಕ್ ಮಾಡ್ತಿರೋದು ಮೊದಲನೇ ಎಕ್ಸ್ಪೀರಿಯನ್ಸ್. ಸೊ ಏನೋ ಒಂದು ಸಾಫ್ಟ್ ಕ್ಯಾರೆಕ್ಟರ್ ಆದ್ರೆ ಸಟಲ್ ಆಗಿ ಹಿಂಗ್ ಮಾತಾಡ್ಬಿಡ್ಬೋದು, ಬಟ್ ಅವ್ರ ಮುಂದೆ ಒಂದು ಜೋರಾಗಿ ಆ ಒಂದು ಮಾತಾಡೋದಿದೆಯಲ್ಲ, ಯಾ ಅದೊಂಥರ ಏನ್ ರಂಗಾಯಣ ರಘು ಸರ್ಗೆ ಪಂಚ್ ಮಾಡೋದಾಗಿರ್ಬೋದು, ಅದೆಲ್ಲ it's a beautiful memory.
ಹ್ಮ್. ಹಾ, ಹೌದು. ಡ್ಯಾಶಿಂಗ್ ಬೋಲ್ಡ್ ವಿಲನ್. ಹಾ ಹಾ.
ಹಾಗೆ ಒಂಥರ ಚಾಲೆಂಜಿಂಗ್ ಆಗಿತ್ತು, ಯಾಕಂದ್ರೆ ಅವ್ರನ್ನ ನಾವು ಚಿಕ್ಕ ವಯಸ್ಸಿನಿಂದ ಒಂದು ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡ್ ಬಂದಿರ್ತೀವಿ, ಅವ್ರ ಮೇಲೆ ಅದ್ರದ್ದೇ ಅಂತ ರೆಸ್ಪೆಕ್ಟ್ ಇರುತ್ತೆ. ಸೊ ಅವ್ರ ಹತ್ರ ಹೋಗ್ಬಿಟ್ಟು ಈಗ ಅವಿನಾಶ್ ಅವ್ರ ಹತ್ರ ಹೋಗ್ಬಿಟ್ಟು ಹಾಯ್ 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 ಏನಪ್ಪಾ ಆ ತರ ಎಲ್ಲ ಮಾತಾಡೋದು.
ಹ್ಮ್ ಹ್ಮ್. ಹಾ, ಅಪ್ಪನ್ ಕ್ಯಾರೆಕ್ಟರ್.
So it was very challenging ನಂಗೆ. ಕಟ್ ಅಂದ ತಕ್ಷಣ ಸಾರಿ ಸರ್ ಅಂತ ಹೇಳ್ತಾ ಇದ್ದೆ. ಸೊ ಅವ್ರು ಇಲ್ಲ ಇಲ್ಲ, ಅವ್ರಿಗೆ ಆಕ್ಚುಲಿ ಆಶ್ಚರ್ಯ ಆಗೋದು. ಅಲ್ಲಿ ತನಕ ಸುಮ್ನೆ ಹಿಂಗ್ ಇರ್ತಿದ್ದೆ, ಸಾರಿ ಸರ್ ಟೇಕ್ ಕೇರ್ ಅಂದ ತಕ್ಷಣ ಹಾ ಹೇಳಪ್ಪ ಏನ್ ಸಮಾಚಾರ ಅಂತ, ಹೌದು 2 ನಿಮಿಷ.
ಅಂದ್ರೆ ಆ ಒಂದು ಕ್ಯಾರೆಕ್ಟರ್ಗೆ ಎಂಟ್ರಿ ತಗೊಳ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತಿತ್ತು ಅಂತನಾ?
ಇಲ್ಲ, ಲೈಕ್ ಅದು ಆಕ್ಟಿಂಗ್ ಆಗಿರೋದ್ರಿಂದ ಅದು ಈಸಿ ಸ್ವಿಚ್ ಆಗ್ತಿತ್ತು. ಬಟ್ ಕಟ್ ಅಂದ್ಮೇಲೆ ಅಯ್ಯೋ ಏನ್ ಅನ್ಕೊಂಡ್ರೋ ಏನೋ.
ಹಾ.